ಕಾರ್ಯಕ್ರಮ ಇದೆ, ಅದಕ್ಕೆ ನೀವು ಅದನ್ನು ಪ್ರಚಾರ ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಆದರೆ ದಿಢೀರಾಗಿ ಕೆ ಪಿ ಸಿ ಸಿಯಿಂದ ತಾತ್ಕಾಲಿಕ ತಡೆಯನ್ನು ನೀಡಿದ್ದಾರೆ. ಅದಕ್ಕೋಸ್ಕರ ಮುಂದಿನ ಆದೇಶ ಬರುವ ತನಕ ನಾನು ಪದಗ್ರಹಣ ಮಾಡುವಂಥ ವ್ಯವಸ್ಥೆಗಳಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಪುನಃ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುವುದೇನು ಅಂತ ಹೇಳಿದರೆ, ಇದನ್ನು ನೀವು ಜನರಿಗೆ ಗೊತ್ತಾಗಬೇಕಾಗಿದೆ. ಈಗ ತುಂಬ ಜನರು ಭಾರಿ ಆಸಕ್ತಿಯಿಂದ ಕಾರ್ಯಕ್ರಮಕ್ಕೆ ಬರುವಂಥ ಒಂದು ಹಂತ ಇತ್ತು. ಅದು ಇವತ್ತು ಮಾಡಲಿಕ್ಕೆ ನಾಡಿದ್ದು ಆಗದೇ ಇರುವುದರಿಂದ ನಿಮ್ಮ ಮುಖಾಂತರವೇ ಇದನ್ನು ನಾವು ಹೇಳಬೇಕಾಗಿದೆ. ದಿನ ಇಲ್ಲ, ಸೋಮವಾರವೇ ನಾವು ಪದಗ್ರಹಣ ಕಾರ್ಯಕ್ರಮವನ್ನು ಇಟ್ಟುಕೊಂಡದ್ದು. ಆ ನಿಟ್ಟಿನಲ್ಲಿ ನಿಮಗೆ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ದಯವಿಟ್ಟು ತಾವುಗಳು ಇದನ್ನು ಪ್ರಚಾರಪಡಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ತಾತ್ಕಾಲಿಕ ತಡೆದಿರಲಿಕ್ಕೆ ಏನು ಕಾರಣ?
ಕಾರಣಗಳೇನು ನಮಗೆ ಗೊತ್ತಿಲ್ಲ. ಯಾಕಂದರೆ ನನಗೆ ನಿನ್ನೆ ಸಂಜೆ ಒಂದು ನಾಲ್ಕು ಗಂಟೆಗೆ ನಾವು ಸಹ್ಯಾದ್ರಿಯಿಂದ ಮಂಗಳೂರಿಗೆ ಹೋಗ್ತಾ ಇದ್ದೆವು. ಮಂಗಳೂರಿಗೆ ಹೋಗುವಾಗ ಸಿಡೀರ್ನೆ ಕೆ ಪಿ ಸಿ ಸಿಯಿಂದ ಒಂದು ಫೋನ್ ಬಂತು. ಫೋನ್ ಒಂದು ಇದೇ ನಿಮ್ಮ ವಾಟ್ಸಪ್ ನಂಬರ್ ಅಲ್ವಾ ಅಂತ ಹೇಳಿದರು. ಹೌದು ಸರ್ ಅಂತ ಹೇಳಿದೆ. ಹಾಗೆ ಹೇಳಿ ಒಂದು ಪಿ ಡಿ ಎಫ್ ಅನ್ನು ಕಳಿಸಿದರು. ಅದರಲ್ಲಿ ತಾತ್ಕಾಲಿಕ ತಡೆ ನೀಡಲಾಗಿದೆ ಅಂತ ಹೇಳುವಂಥದ್ದನ್ನು ಇತ್ತು. ಅದಿಷ್ಟು ಅಷ್ಟು ಅಷ್ಟು ಹಾಗೆ ಹತ್ತನ ವಿಷಯದಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ನಮ್ಮ ಎಲ್ಲ ಗ್ರೂಪ್ಗಳಲ್ಲಿ ಬಂತು, ತಡೆ ನೀಡಿದ್ದಾರೆ ಅಂತ ಹೇಳುವಂಥದ್ದು ಸುದ್ದಿಯಲ್ಲಿ ಬಂತು, ಎಲ್ಲ ಇದರಲ್ಲಿ ಬಂತು. ಹಾಗೆ ನಾನು ಇವತ್ತು ನನ್ನ ಕರ್ತವ್ಯ ಅಂತ ಹೇಳುವ ನಿಟ್ಟಿನಲ್ಲಿ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದೇನೆ. ಇಲ್ಲಾಂದರೆ ನಿಮಗೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಅಂತ ಇರಲಿಲ್ಲ. ನನ್ನ ನನ್ನ ಡ್ಯೂಟಿ ಅದು. ಈಗ ನೀವು ನಾವೆಲ್ಲ ಬಹಳ ಆತ್ಮೀಯರು, ಪತ್ರಿಕಾ ಮಾಧ್ಯಮದವರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆವಾಗ ನಾನು ಅದನ್ನು ಕ್ಯಾನ್ಸಲ್ ಮಾಡುವಾಗಲೂ ನಿಮ್ಮನ್ನೇ ಕರೆದು ವಾಪಸ್ ನಿಮ್ಮ ಮುಂದೆ ಇಡಬೇಕು ನಾನು. ಹಾಗೆ ನನಗೆ ಏನು ಬೇಜಾರು ಏನೂ ಆಗಲಿಲ್ಲ. ಯಾಕೆಂದರೆ ನಾವು ಚೆಸ್ ಆಟ ಚೆಸ್ ಆಡಿ ಬದುಕುವವರು ಜೀವನದಲ್ಲಿ. ಏರುಪೇರುಗಳು, ಕಷ್ಟಗಳು ಅದು ಇದೆಲ್ಲ ನಮಗೆ ಜೀವನದಲ್ಲಿ ಅಭ್ಯಾಸ ಇದೆ. ಆದರೆ ಕಾರ್ಯಕರ್ತರು ಮತ್ತು ಇಡೀ ಊರು ಬೇಜಾರು ಮಾಡಿಕೊಂಡಿತ್ತು. ನನಗೆ ಫೋನು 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 ಭಾರಿ ಸಾವಿರ ಸಾವಿರ ಫೋನುಗಳು ಬರಲಿಕ್ಕೆ ಶುರುವಾಯಿತು. ಏನು ಸರ್ ಹೀಗಾಯಿತು, ಅದು ಇದಾಯಿತು ಇದಾಯಿತು, ನಂಗೆ ಗೊತ್ತಿಲ್ಲ ಅಂತೇಳಿ ಹೇಳಿದ್ದೆ ನಾನು. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಹೈಕಮಾಂಡ್ನವರು ಅದನ್ನು ಸರಿಪಡಿಸ್ತಾರೆ ಅಂತೇಳಿ ನಾನು ಭಾವಿಸಿದ್ದೇನೆ. ಭಾರಿ ಪ್ರಮಾಣದ ಅಪೇಕ್ಷಿತನಾಗಿ ನಾನು ಅಧ್ಯಕ್ಷನಾಗಲಿಕ್ಕೆ ಹೊರಟದ್ದಲ್ಲ. ನಾನೇ ಅಧ್ಯಕ್ಷ ಆಗಬೇಕು ಅಂತ ಹೇಳುವಂಥದ್ದು ಕಾರ್ಯಕರ್ತರ ಭಾವನೆಗಳಿತ್ತು. ಅದಕ್ಕಾಗಿ ತುಂಬ ಸಹಕಾರಗಳನ್ನು ಅವರು ಕೊಟ್ಟಿದ್ದಾರೆ. ಹೈಕಮಾಂಡ್ ಅವರಿಗೂ ಕೂಡ ನಮ್ಮ ರಾಧಾಕೃಷ್ಣ ಬಳ್ಳೂರವರೇ ಅಧ್ಯಕ್ಷರಾಗಬೇಕು ಅಂತ ಹೇಳುವಂಥ ರೆಕಮೆಂಡೇಶನ್ಗಳು ಇತ್ತು. ಆ ನಿಟ್ಟಿನಲ್ಲಿ ಅದು ನಂದು ಅಧ್ಯಕ್ಷ ಆಗಿತ್ತು, ಅಧ್ಯಕ್ಷ ಘೋಷಣೆ ಆಗಿತ್ತು. ಆದರೆ ಈಗ ಅದು ಯಾವುದೋ ಒಂದು ಕಾರಣಕ್ಕೆ ಅದು ತಡೆ ಹಿಡಿದಿದ್ದಾರೆ. ಯಾವುದಾದ್ರೂ ಯಾರಾದರೂ ಅಪೇಕ್ಷಿತರು ಅದರ ಬಗ್ಗೆ ಏನಾದರೂ ಹೇಳಿರ್ಬೋದು, ಅದರ ಬಗ್ಗೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನೀವು ತಿಳಿಸ್ತೇವೆ, ಆವಾಗ ನೀವು ಸಹಕರಿಸಬೇಕು.
ಯಾರಾದರೂ ರಾಜಕೀಯ ಚದುರಂಗ ಆಟ ಆಡಿದಾರ ಅಂತ
ರಾಜಕಾರಣ ಅಂತ ಹೇಳಿದರೆ ಹಾಗೆ ನೀವು ಗಮನಿಸಿರ್ಬೋದು, ಒಮ್ಮೆ ಇದು ಬಿಜೆಪಿಯಲ್ಲಿ ಬೀಗರ್ ಹಾಕಿಬಿಟ್ರೆ ಅದಕ್ಕೆ ಇದು ಅದೆಲ್ಲ ಸಾಮಾನ್ಯ ಸಂಗತಿ. ಇದರ ಬಗ್ಗೆ ದೊಡ್ಡ ಒಂದು ಸಂಗತಿಯನ್ನು ಮಾಡಿಕೊಳ್ಳಿಕ್ಕೆ ಏನಿಲ್ಲ. ಇನ್ನೊಂದು ನಾನು ಪ್ರಾಮುಖ್ಯವಾಗಿ ಹೇಳ್ತಾ ಇದ್ದೇನೆ, ನನಗೆ ಎಲ್ಲರ ಮೇಲೆ ಗೌರವ ಇದೆ, ಎಲ್ಲ ನಾಯಕರುಗಳ ಬಗ್ಗೆ ಗೌರವ ಇದೆ. ನನ್ನ ಹತ್ರ ಯಾರಿಗೂ ಕೋಪ ಇಲ್ಲ, ಯಾರಿಗೂ ಕೋಪ ಇಲ್ಲ. ನಾನು ಯಾವಾಗ ಕಾಂಗ್ರೆಸ್ಸಿಗೆ ಭಾರೀ ಪ್ರಮಾಣದ ಒಂದು ಅಪೇಕ್ಷಿತರು ನನ್ನನ್ನು ಕಾಂಗ್ರೆಸ್ಸಿಗೆ ಸೇರಿಸಿಕೊಳ್ಬೇಕು ಎಂದು ಪ್ರಯತ್ನ ಪಟ್ಟಾಗ ನನ್ನನ್ನು ನಿಮ್ಮನ್ನು ನಾವು ರತ್ನಗಂಬಳಿಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ ಅಂತೇಳಿ ಎಲ್ಲ ಲೀಡರ್ಸ್ಗಳು, ಸೋ ಕಾಲ್ಡ್ ಎಲ್ಲ ಲೀಡರ್ಸ್ಗಳು ನನ್ನನ್ನು ಸ್ವಾಗತಿಸಿ, ನಾನು ಕೆಲವು ಅಲ್ಲಿ ಡಿಮಾಂಡ್ಗಳನ್ನೆಲ್ಲ ಇಟ್ಟಿದ್ದೆ, ಅದನ್ನೆಲ್ಲ ನಾವು ಮಾಡಿಕೊಡ್ತೇವೆ ನಿಮಗೆ ಅಂತ ಹೇಳಿದರು. ಹಾಗೆ ನಾನು ಅದನ್ನೆಲ್ಲ ನಂಬಿ ಕಾರ್ಯಕರ್ತರು ಕಾರ್ಯಕರ್ತರು ನನ್ನ ಹಿಂದೆ ಇದ್ದಾರೆ ಭಾರಿ ಪ್ರಮಾಣದಲ್ಲಿ. ಏಕೆಂದರೆ ನಾನು ನಿಮಗೊಂದು ಸಂಗತಿ ಹೇಳ್ತೇನೆ, ನಾನು ಬಿ ಜೆ ಪಿಗೆ ಹೋಗಿದ್ದು ಹೌದು, ನಾನು ಮೂವತ್ತು ಮೂರು ವರ್ಷಗಳು ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಅದರ ನಂತರ ಯಾವ್ಯಾವುದೋ ಕಾರಣಗಳಿಗೋಸ್ಕರ ನಾನು ಬಿ ಜೆ ಪಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಅದರ ನಂತರ ಕಾರ್ಯಕರ್ತರ ಒತ್ತಡ, ಕಾರ್ಯಕರ್ತರ ಅಪೇಕ್ಷೆಗೆ ನಾನು ಮಣಿದು ನಾನು ವಾಪಸ್ಸು ಕಾಂಗ್ರೆಸ್ಸಿಗೆ ಬಂದೆ. ಬಂದು ಈಗ ನಾವು ಒಂದು ರೀತಿಯಲ್ಲಿ ಸಂಘಟನೆ ಮಾಡಬೇಕು, ಇಡೀ ತಾಲೂಕಲ್ಲಿ ನಾವು ಸಂಘಟನೆ ಮಾಡಬೇಕು, ಕಾರ್ಯಕರ್ತರ ಭಾವನೆಗಳಿಗೆ ನಾವು ಗೌರವಗಳನ್ನು ಕೊಡಬೇಕು. ನಿನ್ನೆ ನಾನು ನನ್ನೆಲ್ಲ ಹೇಳಿದ್ದೇನೆ, ಗೌರವಗಳನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಅಧ್ಯಕ್ಷ ಸ್ಥಾನವನ್ನು ನಾನು ಒಪ್ಪಿಕೊಂಡಿದ್ದೇನೆ. ಆದರೆ ಈಗ ಪ್ರಸ್ತುತ ತಾತ್ಕಾಲಿಕವಾಗಿ ತಡೆ ಇದೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ನಮಗೆ ಗೊತ್ತಿಲ್ಲ. ಗೊತ್ತಾದ ನಂತರ ನಾವು ನಿಮಗೆ ಪತ್ರಿಕಾಗೋಷ್ಠಿ ಕರೆದು ತಿಳಿಸ್ತೇವೆ.
ನೀವು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗುವಾಗ ಇಡೀ ಪಂಚಾಯತಿಗೆ ಪಂಚಾಯತನ್ನೇ ಕರ್ಕೊಂಡು ಹೋಗಿದ್ದೀರಿ ಬಿ ಜೆ ಪಿಗೆ. ಹಾಗೆ ಈಗ ವಾಪಸ್ ಬರುವಾಗ ನೀವು ಒಂಟಿಯಾಗಿ ಬಂದಿದ್ದೀರಿ ಅನ್ನುವಂಥ ಮಾತನ್ನು ಎಲ್ಲರೂ ಹೇಳ್ತಿದ್ದಾರೆ.
ಯಾರು ಯಾರಿಗೆ ಯಾರು ಹೇಳಿದರು ಸರ್? ಯಾರು ಹೇಳಿದರು?
ನಿಮ್ಮ ಪಕ್ಷದ ಯಾರು ನಿಮಗೆ ವಿರೋಧ ಮಾಡ್ತಿದ್ದಾರೋ ಅವ್ರು ಹೇಳ್ತಿದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಇಲ್ಲಪ್ಪ, ನಾನು ಹೇಗೆ ಗೊತ್ತಾ, ನಾನು ನಿಮಗೆ ಒಂದು ಮಾತು ಹೇಳ್ತೇನೆ. ನೀವು ನೀವು ಗೋಷ್ಠಿಯಲ್ಲಿ ನೀವು ನನ್ನನ್ನು ಪ್ರಶ್ನಿಸಬಹುದು. ನಿಮಗೆ ಗೊತ್ತಿದೆ, ನಾನು ಅಮರಮುಡ್ನೂರಲ್ಲಿ ಹೋಗುವಾಗ ಒಂದು ಏಳು ಜನ ನಮ್ಮ ಸದಸ್ಯರುಗಳು ನನ್ನ ಜೊತೆಯಲ್ಲಿ ಇರುವವರನ್ನು ಕರ್ಕೊಂಡೋಗಿ ನಾನು ಅಧ್ಯಕ್ಷನಾಗಿ ಮುಂದುವರೆದಿದ್ದೆ. ನಿಮಗೆ ಗೊತ್ತಿದೆ ಅವರು ಯಾರು ಮೆಂಬರ್ಗಳಲ್ಲ ಈಗ ಅಂತೇಳಿ. ಈಗ ಇರುವಂಥದ್ದು ಅಲ್ಲಿ ಬಿ ಜೆ ಪಿಯ ಇದು ಎಂಥದ್ದು ಆಡಳಿತ ಇರೋದು, ಅಲ್ಲಿ ಎಲ್ಲ ಹೊಸಬರು ಇರೋದು, ಎಲ್ಲರೂ ಹೊಸಬರು ಇರೋದು. ಅವರು ನನ್ನ ಜೊತೆಯಲ್ಲಿ ಬರಲಿಕ್ಕಿಲ್ಲ, ಎಲ್ಲಿಯೂ ಆ ಹೊಸಬರು ಯಾರು ನನ್ನಲ್ಲಿ ಬರಲಿಕ್ಕಿಲ್ಲ. ಹಾಗೆ ಅಂತೇಳಿ ಹಿಂದೆ ಯಾರು ಹೋಗಿದ್ರು, ಯಾರು ಕಾರ್ಯಕರ್ತರು ನನ್ನ ಜೊತೆಯಲ್ಲಿ ಬಿಜೆಪಿಗೆ ಬಂದಿದ್ರು, ಅವರೆಲ್ಲ ಇವತ್ತು ನನ್ನ ಜೊತೆಯಲ್ಲಿದ್ದಾರೆ, ಅವರೆಲ್ಲರೂ ನನ್ನ ಜೊತೆಯಲ್ಲಿದ್ದಾರೆ.
ನಿಮಗೆ ಗೊತ್ತಿಲ್ಲ ಗೊತ್ತಿರ್ಬೋದು, ನಾನು ಪ್ರಥಮವಾಗಿ ಪತ್ರಿಕಾಗೋಷ್ಠಿ ಕರೆಯುವಾಗ ನನ್ನ ಹತ್ರ ಒಂದು ನಾಲ್ಕೈದು ಜನ ಕೂತಿದ್ರು. ನಾನು ಮತ್ತೆ ಒತ್ತಡಗಳನ್ನು ಕಾರ್ಯಕರ್ತರಿಗೆ ದಿಢೀರ್ನೆ ಹಾಕುವುದು ಸರಿಯಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ಏನು ಮಾಡಿದ್ದೆ ಅಂತ ಹೇಳಿದರೆ, ಇದು ಇದು ಬಹಳ ಅರ್ಜೆಂಟ್ ತರಾತುರಿಯಲ್ಲಿ ಸೇರುವಂಥ ಒಂದು ಪರಿಸ್ಥಿತಿ ಬಂತು. ಹಾಗೆ ನಾನು ಸೇರಿದ್ದೇನೆ. ನನ್ನ ನನ್ನ ಜೊತೆಯಲ್ಲಿ ಇರುವವರು ಎಲ್ಲ ತಾಲೂಕಲ್ಲೇ ನನ್ನಲ್ಲಿ ನನ್ನ ಜೊತೆಯಲ್ಲಿದ್ದಾರೆ, ಈಗಲೂ ಇದ್ದಾರೆ. ನಾನು ಬಲಿಷ್ಠವಾಗಿ ನಾನು ಕೆಲಸ ಪಕ್ಷವನ್ನು ಕಟ್ಟುತ್ತೇನೆ ಅಂತ ಹೇಳುವಂಥದ್ದಕ್ಕೆ ನಾನು ಪಣತೊಟ್ಟು ನಾನು ಬಂದದ್ದು. ಇವತ್ತು ನನಗೆ ಅವಕಾಶಗಳಿದ್ದರೆ, ಅವಕಾಶಗಳನ್ನು ಕೊಟ್ಟರೆ ಖಂಡಿತ ನಾನು ಮಾಡ್ತೇನೆ, ನಾನು ಖಂಡಿತ ಮಾಡ್ತೇನೆ. ಏಕೆಂದರೆ ನನ್ನದೇ ಆದ ಫ್ಯಾಮಿಲಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.